ಸರ್ ಇದ್ರ ಹೆಸರು ಹುಲ್ಗೆಂಡೆ, ಹುಲ್ಲೇ ಇದ್ರ ಆಹಾರ. ಕೆರೆಯಲ್ಲಿ ಹುಲ್ ತಿನ್ಕಂಡೆ ಲಕ್ಷಗಟ್ಟಲೆ ಆದಾಯ ತಂದ್ಕೊಡುತ್ತೆ. ಇದ್ರ ಹೆಸರು ಗೌರಿ, ಒಂದ್ ರೂಪಾಯಿ ಖರ್ಚಿಲ್ದಂಗೆ ಲಕ್ಷಗಟ್ಟಲೆ ಆದಾಯ ತಂದ್ಕೊಡೋ ಬಂಗಾರದಂತ ತಳಿ. ಇದ್ರ ಹೆಸರು ಕಾಟ್ಲಾ, ಇದ್ರಲ್ಲಿ ಬರೋದು ಒಂದೇ ಮುಳ್ಳು, ಇದ್ ಬಿಟ್ರೆ ಕೆರೆಯವ್ರಿಗೆ ಲಾಟ್ರಿ. ಮಣ್ಣು ಗದ್ದೆಲಿ ಸರ್ ಇದೇ ಮೀನುಗಳಿಂದ ಫ್ರೈ ಮಾಡ್ಕೊಡೋದು. ನಾವು ಕೊಡ್ತಾ ಇರೋದು ಮೂವತ್ತು ಪೈಸೆ ಮರಿ, ಆರ್ ತಿಂಗಳಿಗೆ ಇನ್ನೂರು ರೂಪಾಯಿ ದುಡ್ಡು ಕೊಡುತ್ತೆ ನೋಡಿ. ಕರ್ನಾಟಕದಲ್ಲಿ ಯಾವುದೇ ಫಾರಮ್ಗಳಿಗೆ ಹೋದ್ರು ನಮ್ಮ ರೇಟಲ್ಲಿ ಮೀನ್ ಮರಿಗಳನ್ನ ಕೊಡಲ್ಲ ಸರ್. ಒಂದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಹತ್ತು ಲಕ್ಷ ಆದಾಯ ಗಳಿಸೋಂತ ಕೃಷಿ ಸರ್ ಇದು. ಸರ್ ಕೆರೆ ವಹಿಸ್ಕೊಂಡವ್ರಿಗೆ ಗೌರಿ ಬೇಕಾ ಕಾಟ್ಲಾ ಬೇಕಾ ಯಾವ ಜಾತಿ ಬೇಕಾದ್ರೂ ಕೊಡ್ತೀವಿ, ಬನ್ನಿ. ಸರ್ ನಮಸ್ತೆ, ನಮ್ಮ ಹೆಸರು ಮಂಜುನಾಥ್ ಅಂತೇಳಿ, ಮಂಜುನಾಥ್ ಫಿಶ್ ಫಾರ್ಮ್ ಇಂದ ಮಾತಾಡ್ತಾ ಇರೋದು. ನಮ್ಮ ಕೆಲಸನೇ ಸರ್ ಮೀನ್ ಮರಿಗಳನ್ನ ಸಾಕಿ ಕೆರೆಗಳಿಗೆ ಮೀನ್ ಮರಿಗಳನ್ನ ಮಾರಾಟ ಮಾಡ್ತಾ ಇರೋದು. ಸರ್ ಈ ಮೀನ್ ಕೃಷಿಲಿ ಯಾವ ತರ ಲಾಭ ಮಾಡ್ಬೋದು ಅಂತೇಳಿ ಇಲ್ಲೇ ಲೈವ್ ಆಗಿ ನಿಮಗೆ ತೋರಿಸ್ತೀನಿ ನೋಡ್ರಿ. ನಾವು ರೈತರು ಕೊಡೋದು ಮೂವತ್ತು ದಿನದ ಮರಿ ಕೊಡ್ತೀವಿ. ಮೂವತ್ತು ದಿನದ ಮರಿ ಬಂದ್ಬಿಟ್ಟು ಮೂವತ್ತು ಪೈಸೆ ಹಂಗೆ ರೈತರುಗಳಿಗೆ ಕೊಡ್ತೀವಿ. ಇದು ಒಂದು ತಿಂಗಳು ಮರಿ ಸರ್. ಇದು ಇದೇ ಮರಿ ಸರ್ ಮೂರು ತಿಂಗಳಾದ್ಮೇಲೆ ಈ ಸೈಜ್ ಆಗುತ್ತೆ. ಈ ಸೈಜ್ ಸರ್ ಏನಿಲ್ಲ ಅಂದ್ರೆ ಇದೊಂದು ಮೂವತ್ತರಿಂದ ನಲವತ್ತು ರೂಪಾಯಿವರೆಗೂ ರೇಟ್ ಆಗುತ್ತೆ ಮೂರು ತಿಂಗಳಿಗೆ. ಮೂರು ತಿಂಗಳಾದ್ಮೇಲೆ ಸರ್ ಇದು ನೋಡಿ ನಮ್ದೇ ಲೈವ್ ಆಗಿ ನೋಡಿ ಸರ್, ಇಲ್ಲೇ ನೀವು ನಮ್ಮ ತೊಟ್ಟಿಲ್ಲೇ ಯಾವುದೇ ತರ ಫೀಡಿಂಗ್ ಇಲ್ಲ ಏನಿಲ್ಲ, ನ್ಯಾಚುರಲ್ ಆಗಿ ಬೆಳೆದೈತೆ. ಆರು ತಿಂಗಳಿಗೆ ಬಂದು ಒಂದು ಕೆಜಿ ಆಗೈತೆ ಸರ್. ನಿಮ್ ಕಣ್ಮುಂದೆನೆ ನೋಡಿದ್ರಲ್ಲ ನೀವೀಗ ಮೂವತ್ತು ಪೈಸೆ ಮರಿ ಇದ್ದಿದ್ದು ನೋಡ್ರಿ ಇನ್ನೂರು ರೂಪಾಯಿ ಯಾವ ತರ ಆಗೈತೆ ಅಂತೇಳಿ. ಕಮ್ಮಿ ಖರ್ಚಲ್ಲಿ ಸರ್ ನೀವು ಮೀನು ಕೃಷಿಗಳನ್ನ ಮಾಡ್ಬೋದು ರೈತರು. ಯಾವ ತರ ಅಂತಂದ್ರೆ ಅವ್ರು ಫಸ್ಟ್ ಮಾಡ್ಬೇಕಾಗಿರೋ ಕೆಲಸ ಏನಂದ್ರೆ ಸರ್, ಗ್ರಾಮ ಪಂಚಾಯತಿ ಕಡೆಯಿಂದ ಕೆರೆಗಳನ್ನ ಟೆಂಡರ್ ಮಾಡ್ಕೊಬೇಕು. ಕೆರೆಗಳ ಟೆಂಡರ್ ಆಗದಲ್ಲೇ ಇರೋರು ಕೃಷಿ ಹೊಂಡಗಳನ್ನ ಮಾಡ್ಕೊಂಡು ಅಲ್ಲಿ ಫೀಡಿಂಗ್ ಹಾಕಿ ಮರಿ ಸಾಕ್ಬೋದು. ಕೆರೆಗಳಾದ್ರೆ ನ್ಯಾಚುರಲ್ ಆಗಿ ಮೀನ್ ಮರಿಗಳು ಬರ್ತವೆ ಸರ್. ಅವ್ರು ನಮ್ಮ ಹತ್ರ ಮೂವತ್ತು ಪೈಸೆ ಕೊಡ್ತಾ ತಗೊಂಡೋಗಿ ಹಾಕಿದ್ರೆ ಆರು ತಿಂಗಳಿಗೆ ಒಂದು ಮೀನು ಬಂದು ಒಂದು ಕೆ ಜಿ ಆಗುತ್ತೆ. ಈಗ ಹೆಚ್ಚಿನದಾಗಿ ಸರ್ ಯುವಕರು ಈ ಥರ ಮೀನು ಕೃಷಿ ಮಾಡಿದ್ರೆ ಲಾಭಗಳನ್ನ ನೋಡ್ಬೋದು ಸರ್. ಸರ್ ರೈತರಿಗೆ ಯಾವ ಮರಿ ಬಿಟ್ಟರೆ ಲಾಭ ಮಾಡ್ಬೋದು ಅನ್ನೋದು ನಾನು ಈಗ ತೋರಿಸ್ತೀನಿ ನೋಡಿ. ಇದು ಬಂದು ಗ್ಲಾಸ್ ಕಾರ್ಪು ಸರ್. ಇದು ಕೆರೆಗೆ ಕೆರೆಗಳಿಗೆ ಬಿಟ್ಟರೆ ಕೆರೆಯಲ್ಲಿ ಹುಲ್ಲು ಪಾಚಿಯಿಂದ ಇರೋ ಕೆರೆಗಳಿಗೆ ಮಾತ್ರ ಬಿಡ್ಬೇಕು ಸರ್. ಇದು ಆ ಥರ ಬಿಟ್ಟರೆ ಆರು ತಿಂಗಳಿಗೆ ಒಂದೂವರೆಯಿಂದ ಎರಡು ಕೆ ಜಿ ಆಗುತ್ತೆ ಸರ್. ಇದು ಬರೀ ಹುಲ್ಲು ಪಾಚಿ ತಿನ್ನೋದ್ರಿಂದ ಕೆರೆಯನ್ನು ಸ್ವಚ್ಛವಾಗಿಡುತ್ತೆ, ಸೈಜು ಬೇಗ ಬರ್ತದೆ, ತಿನ್ನೋಕ್ಕೂ ರುಚಿ ಭಾಳ ಚೆನ್ನಾಗಿರುತ್ತೆ. ಇದು ಕಾಮನ್ ಕರ್ಪು ಸರ್, ಗೌರಿ. ಇದು ಕೆರೆಯಲ್ಲಿ ಕೆಳಭಾಗದಲ್ಲಿರುತ್ತೆ. ಕೃಷಿ ಹೊಂಡದವ್ರಿಗೂ ಆಗಲಿ ಕೆರೆಯವ್ರಿಗಾಗಲಿ ತುಂಬಾ ಫೇಮಸ್. ಬಡವ್ರು ಬಾದಾಮಿ ಅಂತಾರೆ ಅಂತಾರೆ ಸರ್. ಇದು ನಾ ಕಾಟ್ಲಾ ಸರ್. ಇದು ನಮ್ಮ ಹತ್ರ ಮೀನ್ ಮರಿ ಇಲ್ಲ ಅಂತ ಹೆಚ್ಚಾಗಿ ಸೇಲ್ ಆಗ್ತಾರ ಮೀನ್ ಮರಿ ಅಂದ್ರೆ ಕಾಟ್ಲಾ. ಇದು ಆರು ತಿಂಗಳಿಗೆ ಬಂದು ಒಂದೂವರೆಯಿಂದ ಎರಡು ಕೆಜಿ ಕೆರೆಗಳ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಇದು
ಸರ್ ಈಗ ಕೆಲವರು ಕೃಷಿ ಹೊಂಡ ಮಾಡಿರ್ತಾರೆ, ಮನೆಗೂ ಬೇಕು ಇಲ್ಲ ಆದಾಯನೂ ಬೇಕು.
ಕೃಷಿ ಹೊಂಡದವ್ರಿಗೆ ಗೌರಿ ಮತ್ತೆ ಕಾಟ್ಲಾ ತುಂಬಾ ತಳಿ ಅನುಕೂಲ. ಯಾಕಂತಂತಂದ್ರೆ ಈ ಜಾತಿಯಲ್ಲಿ ಗೌರಿಲಿ ಮುಳ್ಳು ಜಾಸ್ತಿ ಇರಲ್ಲ ಸರ್, ಮತ್ತೆ ಮೇಂಟೆನೆನ್ಸು ಕಮ್ಮಿ ಇರುತ್ತೆ, ಮುಳ್ಳು ಜಾಸ್ತಿ ಇರಲ್ಲ. ಮೀನಲ್ಲಿ ರುಚಿ ಜಾಸ್ತಿ ಅಂದ್ರೆ ಈ ಗೌರಿ ಮೀನೇ ಸರ್. ಯಾವುದೋ ರಿಲೇಟಿವ್ಸ್ಗಳು ಬಂದಾಗ ಅವ್ರ ಮನೆ ಯೂಸಿಗೆ ಇದನ್ನ ಕಟಾವು ಮಾಡ್ಕೊಂಡು ತಿನ್ಬೋದು. ಫ್ರೈಗಳು ಮಾಡಿದ್ರೆ ತುಂಬಾ ರುಚಿ ಇರುತ್ತೆ. ಮಣ್ಗದ್ದೆಯಲ್ಲಿ ಅಲ್ಲ, ಆಲ್ಮೋಸ್ಟ್ ಅಲ್ಲಿ ಕಾಮನ್ ಕರ್ಪ್ ಮೀನಿಂದಾನೇ ಫ್ರೈಗಳನ್ನ ಮಾಡ್ತಾ ಇರೋದು ಸರ್. ಬರೀ ಮಣ್ಣು ತಿನ್ಕೊಂಡು ಜೀವನ ಮಾಡುತ್ತೆ ಸರ್ ಇದು. ಸೊರಬದಲ್ಲಿ ಕೆರೆ ಬೇಟೆ ಜಾಸ್ತಿ ಮಾಡೋದ್ರಿಂದ ಸೊರಬ ಕಡೆಯವರು ಸರ್ ಹುಲ್ಗೆಂಡೆ ಮೀನುಗಳನ್ನ ಭಾಳ ಆಸೆ ಪಟ್ಟು ಸೊರಬದವ್ರು ತಗೊಂಡೋಗ್ತಾರೆ
ಕೃಷಿ ಹೊಂಡದವರಾದ್ರೆ ಎಷ್ಟು ಲಾಭ ಮಾಡ್ಬೋದು, ಕೆರೆಯವರಾದ್ರೆ ಎಷ್ಟು ಲಾಭ ಮಾಡ್ಬೋದು ಈ ಮೀನು ಕೃಷಿಯಿಂದ?
ಸರ್. ಕೃಷಿ ಹೊಂಡದಾರ ವರ್ಷಕ್ಕೆ ಐವತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿವರೆಗೂ ಆದಾಯ ಮಾಡ್ಬೋದು ಸಣ್ಣ ಕೃಷಿ ಹೊಂಡದಲ್ಲಿ. ಕೆರೆಯರಾದರೆ ಸರ್ ಅದ್ರ ಒಂದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಹತ್ತು ಲಕ್ಷದವರೆಗೂ ಆದಾಯ ಮಾಡ್ಬೋದು
ಸರ್ ನಿಮ್ಮ ಹತ್ರ ಮೀನು ಮರಿ ತಗೊಂಡೋದ್ಮೇಲೆ ಯಾವ ಥರ ಬಿಡಬೇಕು ಮತ್ತು ಯಾವ ಥರ ಫೀಡಿಂಗ್ ಹಾಕಬೇಕು?
ಸರ್. ನಮ್ಮ ಹತ್ರ ಮೀನು ಮರಿ ತಗೊಂಡೋದ್ಮೇಲೆ ಕೆರೆಗಳಾದರೆ ಫೀಡಿಂಗ್ ಅವಶ್ಯಕತೆ ಇಲ್ಲ, ನ್ಯಾಚುರಲ್ ಆಗಿ ಫೀಡಿಂಗ್ ಇರುತ್ತೆ, ಅದರಲ್ಲಿ ನ್ಯಾಚುರಲ್ ಆಗಿ ಸೈಜ್ ಬರುತ್ತೆ. ಕೃಷಿ ಹೊಂಡದಾದ್ರೆ ಆದರೆ ಸಗಣಿ ಹಾಕಬೇಕು. ಈಗ ಪ್ರೋಟೀನ್ ಫೀಡ್ ಅಂತ ಬಂದಿದೆ, ಅದನ್ನು ಯೂಸ್ ಮಾಡಿದ್ರೆ ಆರು ತಿಂಗಳಿಗೆಲ್ಲ ಒಂದು ಕೆ ಜಿ ಸೈಜ್ ಬರುತ್ತೆ ಸರ್.
ಮೀನು ಮರಿ ದೊಡ್ಡ ಆದಮೇಲೆ ಮಾರ್ಕೆಟಿಂಗ್ ಎಲ್ಲ ಹೇಗೆ?
ಮೀನು ಮರಿ ದೊಡ್ಡ ಆದಮೇಲೆ ಮಾರ್ಕೆಟಿಂಗು ನಾವೇ ಬೈಬ್ಯಾಕು ಮಾಡಿಸ್ತೀವಿ. ನಮಗೆಲ್ಲ ಪರಿಚಯ ಇದ್ದಾರೆ, ಅವ್ರ ಕಡೆ ನಾವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಸಿ ಬೈಬ್ಯಾಕ್ ನಾವೇ ಮಾಡಿಸ್ತೀವಿ. ಅವರೇ ಲೋಕಲ್ ಬೇಕಾದ್ರೂ ಮಾರ್ಕೊಬೋದು
ಸರ್, ಈಗ ಕೆರೆ ಇಲ್ಲ ಅಂದರೆ ಬೇರೆ ಏನು ಮಾಡಬೇಕು?
ಸರ್. ಕೆರೆಗಳಿಲ್ಲ ಅಂದವರು ಸುಮಾರು ಜನ ನಮ್ಮ ಹತ್ರ ಬರ್ತಾರೆ. ಸರ್ಕಾರದಿಂದ ಇವತ್ತಿನ ದಿನ ಯಾವುದೇ ಕೃಷಿ ಹೊಂಡ ಮಾಡಿದ್ರು ಸಹಾಯಧನ ಕೊಡ್ತಾ ಇದ್ದಾರೆ. ಆ ಸುಮ್ಕೆ ಸಹಾಯಧನ ತಗೊಂಡು ಅದನ್ನು ಪಾಳು ಬಿಡಬಲ್ದು ಸರ್. ನೀರು ತುಂಬಿಸ್ಬಿಟ್ಟು ಈ ಥರ ಮೂವತ್ತು ಪೈಸೆಗಳ ಮರಿಗಳನ್ನ ತಗೊಂಡೋಗ್ಬಿಟ್ರೆ ಆರು ತಿಂಗಳೊಳಗೆ ಅದೇ ಮರಿ ವ್ಯಾಲ್ಯೂ ಇನ್ನೂರು ರೂಪಾಯಿ ಆಗುತ್ತೆ. ಆ ಥರ ಲಾಭ ಮಾಡ್ಬೋದು ಸರ್. ಎಲ್ಲ ಯುವಕರು ಕೃಷಿ ಹೊಂಡಗಳಿಗಾಗಲಿ ಕೆರೆಗಳಿಗಾಗಲಿ ಒಳ್ಳೆ ರೀತಿ ಮೀನು ಮರಿಗಳು ಮೀನು ಮರಿಗಳು ಬಿಡೋದು ಮುಖ್ಯ ಅಲ್ಲ ಸರ್, ಒಳ್ಳೆ ಮೀನು ಮರಿಗಳನ್ನ ಬಿಡೋದು ಮುಖ್ಯ. ಎಲ್ಲರೂ ಬಿ ಆರ್ ಪಿ ಮರಿಗಳನ್ನ ಬಿಡ್ಬೇಕು ಸರ್. ನಮ್ಮ ಕರ್ನಾಟಕದಲ್ಲಿ ಫೇಮಸ್ ಮೀನು ಮರಿಗಳಂದ್ರೆ ಬಿ ಆರ್ ಪಿ ಮರಿ. ನಾವಲ್ಲೇ ಬಿ ಆರ್ ಪಿಯಿಂದನೇ ಶೀಟ್ ತಂದು ಮೀನು ಮರಿಗಳನ್ನ ಸಾಕಿ ಮಾರಾಟ ಮಾಡೋದ್ರಿಂದ ನಮ್ಮ ಹತ್ರ ರೆಗ್ಯುಲರ್ ಆಗಿ ಕಸ್ಟಮರ್ಗಳು ಬರ್ತಾಯಿದೆ ಸರ್. ಪ್ರತಿ ವರ್ಷನೂ ಈ ವರ್ಷ ಹತ್ತು ಲಕ್ಷ ತಗೊಂಡವ್ರು ಮುಂದಿನ ವರ್ಷ ಇನ್ನೂ ಐದು ಲಕ್ಷಕ್ಕೆ ಅವ್ರ ಜೊತೆ ಇನ್ನೂ ಒಬ್ಬರು ಇಬ್ಬರನ್ನ ಕರ್ಕೊಂಬರೋದ್ರಿಂದ ಪ್ರತಿ ವರ್ಷ ಒಂದೂವರೆಯಿಂದ ಎರಡು ಕೋಟಿ ಮೀನು ಮರಿಗಳನ್ನ ನಾವು ಮಾರಾಟ ಮಾಡ್ತಾ ಇದ್ದೀವಿ. ಒಂದು ಐದರಿಂದ ಆರು ಕೋಟಿ ಬಿ ಆರ್ ಪಿಲಿ ಸ್ಪಾನ್ ತರ್ತೀವಿ. ಒಂದೂವರೆಯಿಂದ ಎರಡು ಕೋಟಿ ಮೀನು ಮರಿಗಳನ್ನ ನಾವು ಕರ್ನಾಟಕದಾದ್ಯಂತ ಮೀನು ಮರಿಗಳನ್ನ ಮಾರಾಟ ಮಾಡ್ತಾ ಇದ್ದೀವಿ
ಸರ್, ಮೀನು ಮರಿಗಳದ್ದು ಪ್ರೈಸ್ ಎಲ್ಲ ಯಾವ ಥರ?
ಸರ್. ನಮ್ಮ ಹತ್ರ ಮೀನು ಮರಿಗಳ ಪ್ರೈಸ್ ಬಂದು ಕರ್ನಾಟಕದಲ್ಲಿ ಯಾವುದೇ ಫಾರಮ್ಗಳಿಗೆ ಹೋದ್ರು ನಮ್ಮ ರೇಟಲ್ಲಿ ಮೀನು ಮರಿಗಳನ್ನ ಕೊಡಲ್ಲ ಸರ್. ಎಲ್ಲ ಫಾರಮ್ಗಿಂತ ಐದು ಪೈಸೆ ಕಮ್ಮಿ ಇರುತ್ತೆ. ಮತ್ತು ಲಕ್ಷ ಮೀನುಗಳನ್ನ ತಗೊಂಡ್ರೆ ಹತ್ತು ಸಾವಿರ ಮೀನು ಮರಿಗಳನ್ನ ಗ್ರೇಸಾಗಿ ಕೊಡ್ತಾ ಇದ್ದೀವಿ. ಟ್ರಾನ್ಸ್ಪೋರ್ಟೇಷನಲ್ಲಿ ಡೆತ್ ಆಯಿತು ಅಂದರೆ ನಮ್ಮ ಜ ಸಂಪೂರ್ಣ ನಮ್ಮ ಜವಾಬ್ದಾರಿ ತಗೊಂಡು ಸತ್ತೋಗಿರೋ ಮರಿಗಳನ್ನ ಮತ್ತೆ ಅದೇ ರೈತರಿಗೆ ಕಳಿಸ್ಕೊಡೋ ಜವಾಬ್ದಾರಿ ನಮ್ಮದಾಗಿರುತ್ತೆ sir.
All over Karnataka delivery ಇರುತ್ತಾ?
ಸರ್, ನಮ್ಮದು ಮೀನು ಮರಿಗಳು ಇಡೀ all over entire Karnataka supply ಆಗ್ತಾಯಿದೆ ಸರ್. ಇಲ್ಲಿಗೆ ರೈತರು ಬಂದು ಅವ್ರ ಕಣ್ಣಿಗೆ ಬೇಕಾದ ಮರಿಗಳನ್ನ ಸೆಲೆಕ್ಷನ್ ಮಾಡ್ಕೊಂತಾರೆ. ಅವ್ರು ಹೇಳಿದ ಮರಿ ಇಂಥ ಮರಿ ಕೊಡ್ರಿ ಅಂದರೆ ಅದೇ ಥರ ಮೀನು ಮರಿಗಳನ್ನ ಲೋಡ್ ಮಾಡಿ ಮೀನು ಮರಿಗಳನ್ನ ಸಪ್ಲೈ ಕೊಡಿಸ್ತಾ ಇದ್ದೀವಿ.